ಹದಿನೆಂಟು ವರ್ಷದ ವಯೋಮಿತಿಯನ್ನ ಮೀರದೆ ಅಥವಾ ಈ ನಿಯಮವನ್ನು ಉಲ್ಲಂಘನೆ ಮಾಡಿ ವಾಹನ ಚಲಾಯಿಸಿದ್ದೆ ಕರೆ ಆದರೆ ಅವನಿಗೆ ಮುಂದೆಂದು ಹದಿನೆಂಟು ವರ್ಷ ತುಂಬುವುದೇ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದರ ಜೊತೆಗೆ ನಾವು ವಾಹನವನ್ನ ಚಲಾಯಿಸಬೇಕಾಗಿತ್ತು ಅಂತ ಕೇಳಿದ್ರೆ ರಸ್ತೆ ಸಂಚಾರ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಒಂದು ವೇಳೆ ಪಾಲಿಸದಿದ್ದರೆ ನಾವು ವಿಮಾ ಪಾಲಿಸಿಯನ್ನು ಕಡ್ಡಾಯವಾಗಿ ಮಾಡಬೇಕು. ಯಾಕಂದ್ರೆ ರಸ್ತೆ ಸುರಕ್ಷತೆ ನಿಯಮವನ್ನು ನಾವು ಪಾಲಿಸಲಿಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆಗಿತ್ತು ಅಂತಂದ್ರೆ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಅವ್ರ ಫ್ಯಾಮಿಲಿ ಏನು ಕ್ಲೇಮ್ ಆಗೋದಿಲ್ಲ. ಅದಕ್ಕೆ ಸಂಚಾರ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಿ, ಪಾಲಿಸದೆ ಹೋದ್ರೆ ನೀವು ಕಡ್ಡಾಯವಾಗಿ ವಿಮಾವನ್ನು ವಿಮಾ ಪಾಲಿಸಿ ಮಾಡಿಸಿ ಅಂತ ಹೇಳ್ತಾ, ಅದರ ಜೊತೆಗೆ ಸಂಚಾರಿ ನಿಯಮದಲ್ಲಿ ಪ್ರಮುಖವಾಗಿ ಆಗಿ ಈ ತಂತ್ರಜ್ಞಾನದ ಬಳಕೆ ಬಹಳ ಅತಿ ವೇಗವಾಗಿ ಬೆಳೀತಾ ಇದೆ. ಯಾಕೆ ಅಂತ ಕೇಳಿದ್ರೆ ನಾವು ಮೊಬೈಲ್ ಅನ್ನ ಬಳಸ್ತಿದೀವಿ, ರಸ್ತೆಯನ್ನ ದಾಟ್ತಿದೀವಿ, ರಸ್ತೆಯನ್ನ ನೋಡೋದೇ ಇಲ್ಲ. ಆದ್ರೆ ನಮ್ಮ ಗಮನ ಮೊಬೈಲ್ಗಳ ಮೇಲೆ ಇರುತ್ತೆ. ಅದಕ್ಕೆ ನಾವು ರಸ್ತೆಯಲ್ಲಿ ನಡಿಬೇಕಾಗಿತ್ತು ಅಂದ್ರೆ ರಸ್ತೆಯ ಮೇಲೆ ನಮ್ಮ ಗಮನ ಬಿಡಬೇಕೇ ವಿನಃ ಮೊಬೈಲ್ ಮೇಲೆ ಅಲ್ಲ ಅಂತಕ್ಕಂಥದ್ದನ್ನ ನಾನು ಹೇಳೋದ್ರ ಜೊತೆಗೆ ಕಂಪಲ್ಸರಿ ಪ್ರತಿಯೊಬ್ಬರು ಕೂಡ ಕಂಪಲ್ಸರಿ ಪ್ರತಿಯೊಬ್ಬರು ಕೂಡ ವಾಹನವನ್ನ, ದ್ವಿಚಕ್ರ ವಾಹನವನ್ನ ಚಲಾವಣೆ ಮಾಡಿದ್ದೇ ಆದಲ್ಲಿ ಕಂಪಲ್ಸರಿ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬಳಸುವುದು ಅತ್ಯಂತ ಮಹತ್ವ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.